ನಮಸ್ಕಾರ, ನಾನ್ ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಿ
Vismaya Bharat YouTube channel.
ಭಾರತದಲ್ಲಿ ಸುಮಾರು ಆಂಜನೇಯ ಸ್ವಾಮಿ ದೇವಸ್ಥಾನಗಳಿವೆ. ಒಂದೊಂದು ದೇವಸ್ಥಾನದ ಕೂಡ ಒಂದೊಂದು ವಿಶೇಷತೆ. ಆದರೆ ಇಲ್ಲಿ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ಮಾತನಾಡುತ್ತಾನೆ. ಹಾಗಿದ್ರೆ ಈ ದೇವಸ್ಥಾನ ಎಲ್ಲಿದೆ, ಹೇಗಿದೆ, ಬನ್ನಿ ಹೋಗೋಣ ಆ ಮಾತನಾಡುವ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಡೆ.
ನಮ್ಮ ಬಿಜಾಪುರ್ ಮತ್ತು ಬಾಗಲಕೋಟ್ ಜಿಲ್ಲೆಯಲ್ಲಿ ಮೂರು ದೇವಸ್ಥಾನಗಳು ತುಂಬ ಪ್ರಮುಖವಾಗಿದೆ. ಆ ಮೂರು ದೇವಸ್ಥಾನದಲ್ಲಿ ಒಂದನೇದು ಕೋರುವಾರೇಶ್, ಕೋರುವರ, ಏನು ಕೇಳಿದ್ದನ್ನು ಕೊಡುವಂಥ ದೇವಸ್ಥಾನ. ಎರಡನೇದು ಯಲಗುರೇಶ್, ಇದು ಮಾತನಾಡುವ ದೇವರು, ಏನು ಕೇಳಿದರೂ ಪ್ರತ್ಯಕ್ಷವಾಗಿ ಮಾತನಾಡೋಂಥ ದೇವಸ್ಥಾನ ಇದಾಗಿದೆ. ಇನ್ನು ಮೂರನೇದ್ದು ಮೂರನೇದ್ದು ನಾಳೆ ಸ್ಟೋರಿ ಮಾಡ್ತಾ ಇದ್ದೀನಿ, ಅದನ್ನು ತಪ್ಪದೆ ನೋಡಿ ಅಂತ ಹೇಳ್ತಾ ಇವತ್ತು ನಾವು ಯಲಗೂರಲ್ಲಿದ್ದೀವಿ. ಯಲಗೂರಿನ ದೇವಸ್ಥಾನದ ಇತಿಹಾಸವನ್ನು ಹೇಳ್ತೀನಿ, ಈ ಯಲಗೂರು ದೇವಸ್ಥಾನವನ್ನು ತೋರಿಸ್ತೀನಿ.
ನಾನು ನಿಮಗೆ ಹೇಳಿದ್ನಲ್ಲ, ಆ ಒಂದು ದೇವಸ್ಥಾನದಲ್ಲಿ ನಾನಿದ್ದೀನಿ. ಬಿಜಾಪುರ ಜಿಲ್ಲೆಯ ಬಿಜಾಪುರ ತಾಲೂಕಿನ ಯಲಗೂರು ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾನಿದ್ದೀನಿ. ಆ ದೇವಸ್ಥಾನದ ವಿಶೇಷತೆ, ದೇವಸ್ಥಾನದ ಇತಿಹಾಸ ನಾನು ನಿಮಗೆ ತೋರಿಸ್ತೀವಿ, ಬನ್ನಿ.
ನಾನು ಈ ದೇವಸ್ಥಾನದ ಬಗ್ಗೆ ತುಂಬಾ ಕೇಳಿದ್ದೆ, ಆದರೆ ಈ ದೇವಸ್ಥಾನಕ್ಕೆ ಬರುವಂಥ ಅವಕಾಶ ನನಗೆ ಸಿಕ್ಕಿರಲಿಲ್ಲ. ಈ ದೇವಸ್ಥಾನವನ್ನು ನೋಡಬೇಕು ಅಂತ ನನಗೂ ತುಂಬಾ ಆಸೆ ಇತ್ತು, ಅದು ಇವತ್ತು ಈಡೇರಿದೆ. ನಾನು ಈ ದೇವಸ್ಥಾನದ ಒಳಗೆ ಹೋದಾಗ ಮೊದಲು ನನಗೆ ಸಿಕ್ಕಿದ್ದು ಪಾಂಡುರಂಗ್ ಆಚಾರ್ ಹೊಸೂರು. ಇವರು ಈ ಊರಿನ ಹಿರಿಯರು ಕೂಡ.
ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಸಪ್ತಗ್ರಾಮಾಧಿಪೋ ಭೂತ್ ಸರ್ವೇಷಾಂ ಜಗತಾಂ ಪತಿಃ hanuman ಸ ಸ್ವಯಂ ವ್ಯಕ್ತೋ ಯಥೋ ರಾಮಾಜ್ಞೆಯ ಸ್ಥಿತಃ. ಈ ದೇವಸ್ಥಾನಕ್ಕೆ ಎರಡೊಂದು ಹಿನ್ನೆಲೆ, ಒಂದು ಐತಿಹಾಸಿಕ ಹಿನ್ನೆಲೆ, ಇನ್ನೊಂದು ಹೇಳಬೇಕಾದಂದರೆ ಇದಕ್ಕೆ ಪೌರಾಣಿಕ ಹಿನ್ನೆಲೆ. ಪೌರಾಣಿಕ ಹಿನ್ನೆಲೆಯನ್ನು ನೋಡಿಕೊಂಡಾಗ ಇಲ್ಲಿ ರಾಮದೇವರು ಆಜ್ಞೆಯನ್ನು ಮಾಡಿದ್ರಂತೆ ಹನುಮಂತನಿಗೆ. ಏನಂತಂದರೆ ಸಪ್ತಗ್ರಾಮಾಧಿಪೋಭೂತ್. ಸಪ್ತಗ್ರಾಮ ಅಂತಂದರೆ ಕೇವಲ ಏಳು ಗ್ರಾಮ ಅಂತ ಇಷ್ಟೇ ಅಲ್ಲ, ಸಪ್ತ ಸಪ್ತಕ್ಕೆ ಮಹತ್ವ ಬಹಳಷ್ಟು ಇದೆ. ಆ ಸಪ್ತಗಳನ್ನು ನಾವೀಗ ಲಕ್ಷ್ಯಕ್ಕೆ ತೆಗೆದುಕೊಂಡಾಗ ಇಲ್ಲಿ ಬರ್ತಕ್ಕಂಥದ್ದು ರಾಮದೇವರು ಮಾಡಿದಂಥ ಮಹದುಪಕಾರ ಜನರ ಮೇಲೆ. ರಾಮದೇವರಿಂದ ದ್ವಾರ ಹೊಂದಿದಂಥ ನಮ್ಮ ಪ್ರಾಣದೇವರು ಪ್ರಾಣದೇವರು ಇಲ್ಲಿ ಇರ್ತಕ್ಕಂಥ ಒಂದು ವಿಶೇಷ. ಇದು ಪೌರಾಣಿಕ ಹಿನ್ನೆಲೆಯನ್ನು ಇಟ್ಟುಕೊಂಡಾಗ ಇನ್ನು ಇನ್ನು ಬರ್ತಕ್ಕಂಥ ಐತಿಹಾಸಿಕ ಹಿನ್ನೆಲೆ ಅಂತಂದರೆ ಸುಮಾರು ಈ ಕಲೆ ಇಲ್ಲಿ ಮಾಡಿರ್ತಕ್ಕಂಥ ಜ್ಞಾನವನ್ನು ನೋಡಿದಾಗ ಸುಮಾರು ಅಂದರೆ ಹಂಪಿಯಲ್ಲಿ ನಾವೇನು ನೋಡ್ತಾ ಇದ್ದೇವೆ ಆ ಥರದ ಕಟ್ಟಡದ ಹಿನ್ನೆಲೆ ಇಲ್ಲಿ ಇಲ್ಲಿ ಹೋದಾಗ ಕಂಡುಬರ್ತದೆ. ಅದಕ್ಕೆ ಇದು ಸುಮಾರು ಏಳ್ನೂರು ವರ್ಷ, ಆರುನೂರಿಂದ ಏಳ್ನೂರು ವರ್ಷದ ತನಕ ಇದಕ್ಕೆ ಹಿನ್ನೆಲೆ ಇದೆ. ಆಮೇಲೆ ಅದನ್ನು ಇದನ್ನು ಡೆವಲಪ್ ಮಾಡಿ ಮುಂದೆ ಹೆಚ್ಚು ತಂದ ತಂದವರು ದೇಸಾಯಿ ಅಂತ ತಿಳ್ಕೊಂಡು ಅಲ್ಲಿ ಇಲ್ಲಿ ಒಬ್ಬರು ಅವರು. ಅದೇ ರೀತಿಯಾಗಿ ನಡೀತಾ ಬಂತು. ಆ ಹಿನ್ನೆಲೆಯನ್ನು ಇಟ್ಟುಕೊಂಡು ಇಲ್ಲಿ ಮಾಡಿ ಬಂದಾಗ ಮುಂದೆ ಇಲ್ಲಿ ಬರ್ತಕ್ಕಂಥ ಅನೇಕ ವಿಧವಾದಂಥ ಅಂದರೆ ಮೆರಾಕಲ್ಸ್ ಬಹಳಷ್ಟು ಆಗಿದೆ. ಅದರಲ್ಲಿ ಸುಮಾರು ಹತ್ತೊಂಬತ್ತು ನೂರ ಅಂದರೆ ಹದಿನೆಂಟನೇ ಶತಮಾನ ಹದಿನೆಂಟನೇ ಶತಮಾನದಾಗ ನಡೆದಕ್ಕಂಥ ಒಂದು ವಿಶೇಷ ವೈಶಿಷ್ಟ್ಯ ಅಂತಂದರೆ ಇಲ್ಲಿ ನಮ್ಮ ಉತ್ತರಾದಿ ಮಠದ ಸ್ವಾಮಿಗಳು ಇಲ್ಲಿ ಬಂದಾಗ ಅಲ್ಲಿ ಚಾತುರ್ಮಾಸ್ಯ ಆಯಿತು. ಚಾತುರ್ಮಾಸ್ಯದ ಕಾಲಕ್ಕೆ ಅನೇಕ ವಿಧವಾದಂಥ ಜ್ಞಾನ ಜ್ಞಾನ ಕಾರ್ಯ ನಡೀತು. ಆ ಜ್ಞಾನ ಕಾರ್ಯದೊಳಗೆ ಒಬ್ಬ ಅಂದರೆ ಇಲ್ಲಿ ದೇವತೆಗಳೇ ಬಂದು ಇಲ್ಲಿ ಸಾನ್ನಿಧ್ಯವನ್ನು ಕೇಳಿದ್ರಂತೆ. ಏನು ಅಂತ ಕೇಳಿದಾಗ ಅವರು ಹೇಳಿದರು, ಇಲ್ಲಿ ಮಹತ್ವದ್ದು ಅಂತಂದರೆ ರಾಮದೇವರು, ಮೂಲ ರಾಮದೇವರ ಸಾನ್ನಿಧ್ಯ. ಎರಡನೇದು ನದಿ, ಕೃಷ್ಣಾ ನದಿ, ಕೃಷ್ಣಾ ನದಿ ಸಾನ್ನಿಧ್ಯ. ಮೂರನೇದು ಪ್ರಾಣದೇವರ ಸಾನ್ನಿಧ್ಯ. ಇಂಥ ಇದಾದ ಮೇಲೆ ನಿತ್ಯದಲ್ಲಿ ನಡೀತಕ್ಕಂಥ ಪಾಠ ಪಾಠ ಪ್ರವಚನಾದಿಗಳು ಇವೆಲ್ಲವನ್ನು ಕೇಳಬೇಕು ಅಂತೇಳಿ ದೇವತೆಗಳು ಇಲ್ಲಿ ಬಂದು ಒಂದು ತಮ್ಮ ಅಟ್ಟಹಾಸವನ್ನು ತೋರಿಸಿದರು ಅಂತ ತಿಳ್ಕೊಂಡು ಒಂದು ಹಿನ್ನೆಲೆ ಇದೆ. ಇನ್ನು ಎರಡನೇದಾಗಿ ಬ್ರಿಟಿಷರ ಕಾಲಕ್ಕೆ ಆವಾಗ ಏನಾಯಿತು ಅಂತಂದರೆ ಇಲ್ಲಿ ಒಬ್ಬ ದಾಸೋಹ ಅಂತ ಇಲ್ಲಿ ಒಂದು ಪ್ರತಿಯೊಬ್ಬರಿಗೂ ಹಂಚಿಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಒಟ್ಟು ಇಪ್ಪತ್ತು ಇಪ್ಪತ್ತೆರಡು ಮನೆತನಗಳು ಪೂಜೆಯನ್ನು ಮಾಡತಕ್ಕವರು. ಪೂಜೆಯನ್ನು ಮಾಡುವವರು ಅವರಲ್ಲಿ ಎಂಟು ದಿವಸ, ಪ್ರತಿಯೊಬ್ಬರಿಗೂ ಎಂಟೆಂಟು ದಿವಸ ಅಷ್ಟೇ. ಆ ರೀತಿಯಾಗಿ ನಡ್ಕೊಂಡು ಅವ್ರನ್ನ ಹೋಗ್ತಾ ಇರೋ ಕಾಲಕ್ಕೆ ಅಲ್ಲಿ ಈಗ ಏನಂತಂದರೆ ಒಬ್ಬ ಅಂದರೆ ದೇವರ ಸಾನ್ನಿಧ್ಯ ಹೇಗೆ ಬಂತು ಇಲ್ಲಿ ಹೇಳೋದು ಅಂತಂದರೆ, ಈ ಇಲ್ಲಿ ಗೊಂದಲಗೇರಿ ಅಂತ ಒಂದು ಸ್ಥಾನ ಇದೆ. ಅಲ್ಲಿ ದೇವಸ್ಥಾನ ಅಂದರೆ ಪ್ರಾಣದೇವರ ಒಂದು ಮೂರ್ತಿ ಇತ್ತಲ್ಲಿ. ಅದು ಸಾಮಾನ್ಯವಾಗಿ ಈ ವೆಂಕಟೇಶ ದೇವರಲ್ಲಿ ಯಾವ ರೀತಿಯಾಗಿತ್ತು ಆ ರೀತಿಯಾಗಿ ಇಲ್ಲಿ ಅಲ್ಲಿ ಒಂದು ಗೊಂದಲಗೇರಿ ಅಂತ ಒಂದು ಕೆರೆ. ಆಮೇಲೆ ಅಲ್ಲಿ ಗುಡ್ಡದ ಮೇಲೆ ವೆಂಕಟೇಶ ದೇವರು, ಅದಾದಮೇಲೆ ಅಲ್ಲಿ ಪ್ರಾಣದೇವರ ಸಾನ್ನಿಧ್ಯ. ಅಲ್ಲಿ ಒಂದು ಕಲ್ಲು ಅಂದರೆ ಗುಡಿ ಇತ್ತು. ಅಲ್ಲಿ ಕಳ್ಳರು ಏನು ಮಾಡಿದರು ಅಂತಂದರೆ, ಇದನ್ನು ಕಂಡು ಅವರಿಗೆ ಬಹಳ ಅದು ದುಡ್ಡು ದುಡ್ಡು ಇರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಒಂದು ವಿಶೇಷವಾದಂಥ ಒಂದು ಸಾನ್ನಿಧ್ಯ ಅದ ಅಲ್ಲಿ ಇರ್ಬೋದು ಅಂತ ತಿಳ್ಕೊಂಡು ಪೂರಾ ಮೂರ್ತಿಯನ್ನು ಒಡೆದು ಹಾಕಿಬಿಟ್ರು ಅವರು. ಒಡೆದು ಹಾಕಿ ಅಲ್ಲಿಂದ ಕೆಳಗೆ ನೋಡಿದರು, ದುಡ್ಡೇನು ಸಿಗಲಿಲ್ಲ. ಆಮೇಲೆ ಅದೇನಾಗ್ಬಿಡ್ತು ಅಂದರೆ, ಹಂಗಾರೆ ಇದನ್ನು ಹಾಗೆ ಇಟ್ಟರೆ ಜನ ಮತ್ತು ನಮ್ಗೆ ತ್ರಾಸು ಕೊಡ್ತಾರೆ ಅಂತ ತಿಳ್ಕೊಂಡು ಅದನ್ನು ಎಲ್ಲನೂ ಒಯ್ದು ನದಿ ಒಳಗೆ ಹಾಕಿಬಿಟ್ರು. ನದಿ ಒಳಗೆ ಹಾಕಿದ ಮೇಲೆ ಮುಂದೆ ಎಷ್ಟೋ ದಿವಸದ ನಂತರ ಅಲ್ಲಿ ಪೂಜಾರಿ ಒಬ್ಬರು ಹೋದ ಕಾಲಕ್ಕೆ ಅವರಿಗೆ ಸ್ವಪ್ನ ಸ್ವಪ್ನ ರೂಪದೊಳಗೆ ಬಂದು ಪರಮಾತ್ಮ ಹೇಳಿದಂತೆ ವಾಯುದೇವರು, ಹೀಗೆ ನನ್ನ ಮೂರ್ತಿಯನ್ನು ಒಡೆದು ಹಾಕಿದ್ದಾರೆ, ಅದನ್ನು ಹೇಗಾದರೂ ಮಾಡಿ ನೀವು ಉದ್ಧಾರ ಮಾಡಿರಿ, ಉದ್ಧೃತ ಮಾಡಿಕೊಂಡು ಬಂದು ನೀವು ದೇವಸ್ಥಾನದೊಳಗೆ ಇಟ್ಟರೆ ಅದು ಮುಂದೆ ಎಂಟು ದಿವಸ ಏಳು ದಿವಸದ ತನಕ ನೀವು ಅದನ್ನು ಒಳಗೆ ಇಡಬೇಕು. ಪಂಚಾಮೃತ ವಿಷಯ ಇವನ್ನೆಲ್ಲನೂ ಪದಾರ್ಥಗಳನ್ನು ಅಲ್ಲಿ ಇಟ್ಟು ನೀವು ಕೀಲಿ ಹಾಕಿಬಿಡ್ಬೇಕು, ಯಾರೂ ನೀವು ನೋಡ್ತಕ್ಕದ್ದಲ್ಲ. ಈ ರೀತಿಯಾಗಿ ಒಂದು ಅನುಜ್ಞೆಯನ್ನು ಮಾಡಿದ ಮೇಲೆ ಆವಾಗ ಆ ವಾಯುದೇವರು ಅಲ್ಲಿ ಸಾನ್ನಿಧ್ಯ ಬಂತು. ಮುಂದೆ ಅಲ್ಲಿ ಅದೇ ರೀತಿಯಾಗಿ ಪೂಜಾರಿ ಆದರೂ ಮಾಡಿದ ಮಾಡಿಕೊಂಡು ಬಂದ ಮೇಲೆ ಅದನ್ನು ಆರು ದಿವಸ ಆದಮೇಲೆ ನೆರಳು ಶಬ್ದ ಬರ್ತಾಯಿತ್ತಂತೆ. ಹಾಗಾದ್ರೆ ಏನು ಅಂತ ತಿಳ್ಕೊಂಡು ಕುತೂಹಲದಿಂದ ಅವ ತೆಗೆದು ನೋಡಿದ. ಅದಕ್ಕೆ ಮುಂದೆ ಬೆಳವಣಿಗೆ ನಿಂತು ಬಿಡ್ತು. ಅವತ್ತಿಗೆ ಇವತ್ತಿಗಾದರೂ ಸಹಿತ ಹೊಟ್ಟೆ ಮೇಲೆ ಕೊರೆ ಕಾಣಿಸ್ತದೆ, ಇನ್ನೂ ಇನ್ನೂ ಹೊಂದಿಕೆ ಆದದ್ದು ಆಗಲಿಲ್ಲ ಅಂತ ತಿಳ್ಕೊಂಡು ಜನ ಹೇಳ್ತಾ ಇದ್ದಾರೆ.
ಇಲ್ಲಿ ನನಗೆ ಗೋಪಾಲಾಚಾರ್ ಹಿಪ್ಪರಿಗೆಯವರು ಸಿಕ್ಕರು. ಅವ್ರ ಜೊತೆಯಲ್ಲಿ ಕೂಡ ನಾನು ಮಾತಾಡಿದೆ.
ವಾಸಿಷ್ಠ ರಾಮಾಯಣದಾಗ ಈ ಕ್ಷೇತ್ರದ ಮಹಿಮಾ ಏನದ ಉಲ್ಲೇಖ ಆಗಿದೆ. ಈಗ ಹೆಂಗೆ ವಾಲ್ಮೀಕಿ ಮಹರ್ಷಿಗಳು ಒಂದು ರಾಮಾಯಣ ಬರ್ದಾರ, ಹಂಗೆ ವಾಸಿಷ್ಠ ಮಹರ್ಷಿಗಳು ಒಂದು ರಾಮಾಯಣ ಬರ್ದಾರ. ಅದಕ್ಕೆ ವಾಸಿಷ್ಠ ರಾಮಾಯಣ ಅಂತಂತಾರೆ. ಆ ವಾಸಿಷ್ಠ ರಾಮಾಯಣದಾಗ ಈ ಕ್ಷೇತ್ರದ ಮಹಿಮಾ ಬಂದದ. ಇಲ್ಲಿ ಸಣ್ಣ ನಾಲ್ಕು ಮನೆಗಳ ಊರಿದ್ರೂ ಸಹಿತ ಒಂದು ಹನುಮಪ್ಪನ ಗುಡಿ ಇದ್ದೇ ಇರ್ತದೆ. ಆದ್ರೆ ಸುತ್ತಲ ಇಲ್ಲಿ ಏಳೂರೊಳಗೆ ಹನುಮಪ್ಪನ ಗುಡಿ ಇಲ್ಲ. ಅದಕ್ಕೆ ಏಳೂರೇಶ ಏಳೂರೇಶ ಯಲಗೂರೇಶ ಅಂಥೇಳಿ ಅವಂಗೆ ಹೆಸರು ಬಂದದ್ದು.
ಸಪ್ತಗ್ರಾಮಾದಿದೇವೋಸೌ ಭೂ ಸರ್ವೇಷಾಂ ಜಗತಾಂ ಪತಿ ಹನುಮಾನಸ್ಸ ಸ್ವಯಂ ವ್ಯಕ್ತೋ ಯಥೋ ರಾಮಾಜ್ಞೆ ಅಸ್ತ. ಇವ್ರು ಯಾರು ಪ್ರತಿಷ್ಠಾಪನೆ ಮಾಡಿದ್ದಲ್ಲ, ಸ್ವಯಂ ವ್ಯಕ್ತವಾದಂಥ ಪ್ರಾಣದೇವರು. ಯಾರು ಪ್ರತಿಷ್ಠಾಪನೆ ಮಾಡ್ತಾರ, ಪ್ರತಿಷ್ಠಾಪನೆ ಮಾಡುವಂಥ ವ್ಯಕ್ತಿಯಲ್ಲಿ ಏನು ಜೀವಕಳ ತುಂಬುವಂಥ ಶಕ್ತಿ ಇರ್ತದೆ ಆ ಮೂರ್ತಿಯಲ್ಲಿ ಬರ್ತಿರ್ತದೆ. ಇದು ಹಂಗಲ್ಲ, ಸಂಪೂರ್ಣ ಜೀವಕಳ ತುಂಬಿದಂಥ ಮೂರ್ತಿ ಇದು ವಾಯುದೇವರು ಹನುಮಪ್ಪ. ಅದಕ್ಕೆ ಇಲ್ಲಿ ತಮ್ಮ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ಪರಿಪೂರ್ಣ ಆಗ್ತದಂತೆ. ಎಲ್ಲ ಊರೊಳಗೂ ಹನುಮಪ್ಪನ ಗುಡಿ ಇದ್ದೇ ಇರ್ತಾವೆ. ಆದರೆ ಇದೇ ಹನುಮಪ್ಪಗೆ ಯಾಕೆ ಇಷ್ಟು ಜನ ಬರ್ತಾರೆ ಅಂತಂದ್ರೆ ಶೀಘ್ರವಾಗಿ ತಮ್ಮ ಇಷ್ಟಾರ್ಥಗಳು ಪರಿಪೂರ್ಣ ಆಗ್ತಾವೆ ಅಂಥೇಳಿ ಇಲ್ಲಿ ಬರ್ತಾರೆ. ಅಂತ ಇನ್ನೂ ಒಂದು ಏನು ಹೇಳ್ತಾರೆ ಅಂತಂದ್ರೆ, ಸೀತಾ ಅನ್ವೇಷಣಕ್ಕಾಗಿ, ಅಂದ್ರೆ ಸೀತಾನ ಹುಡ್ಕೋತ ಲಂಕಾಕ್ಕೆ ಹೋಗೋ ಮುಂದೆ ರಾಮದೇವರು ಈ ಶಿಲಾದ ಮೇಲೆ ವಿಶ್ರಾಂತಿ ತೆಗೆದುಕೊಂಡು ಹೋಗಿದ್ರು. ಅದಕ್ಕೆ ವಾಯುದೇವರು ಇದ್ರ ಮೇಲೆ ಉದ್ಭವಿಸ್ಯಾರ ಅಂಥೇಳಿ ಪ್ರತೀತಿ ಅದು. ಅದಕ್ಕೆ ಇಷ್ಟಾರ್ಥಕ ಶೀಘ್ರವಾಗಿ ಪರಿಪೂರ್ಣ ಆಗ್ತದೆ ಅಂಥೇಳಿ ಈ ಕ್ಷೇತ್ರಕ್ಕೆ ಇಷ್ಟು ಮಹಿಮಾ ಆಗ್ತದೆ. ಇಲ್ಲಿ ಬಂದಂಥವ್ರು ಯಾವುದೇ ಕಾರಣಕ್ಕೂ ತಮ್ಮ ಇಷ್ಟಾರ್ಥ ಆಗಿಲ್ಲ ಅಂತಿಲ್ಲ. ಆಮೇಲೆ ಇವ ಮಾತಾಡೋ ಹನುಮಪ್ಪ ಅಂಥೇಳಿ ಹಿಂಗೆ ಅಂತಾರೆ. ಏನೇ ಮನೆಯೊಳಗೆ ಒಂದು ವೈವಾಹಿಕ ಜೀವನದ್ದಾಗಲಿ, ವಿವಾಹ ಹೆಣ್ಣು ಕೊಡೋದು ತಗೊಳ್ಳೋದಾಗಲಿ, ಅಥವಾ ಹೊಲಕ್ಕೆ ಇದು ಈ ವರ್ಷ ಏನು ಬಿತ್ತಬೇಕು ಇದನ್ನು ಮಾಡಬೇಕು, ಆಮೇಲೆ ಬೋರ್ ಪಾಯಿಂಟ್ ಮಾಡಿ ಇದನ್ನು ಏನಾದರೂ ಅವನು ಪ್ರಶ್ನೆ ಕಟ್ಟಿ ಕೇಳ್ತಾರೆ. ಹನ್ನೊಂದು ಗಂಟೆಗೆ ಮಹಾಪೂಜಾ ಅಂತ ಆಗ್ತದೆ. ಮಹಾಪೂಜೆ ಆದ್ಮೇಲೆ ಆ ಕೆಲಸ ಆಗ್ತಿತ್ತು ಅಂತ ಬಲಹಸ್ತದಿಂದ ಒಂದೇ ಒಂದು ಎಸಳು ಪತ್ರಿ ಕೆಳಗೆ ಬೀಳ್ತದೆ. ಬೀಳು ಮುಂದೆ ಎಲ್ಲರ ಬಾಡಿಗೆ ಟಚ್ ಆಗಿ ಬಿತ್ತು ಅಂತ ಕೆಲಸ ಆಗ್ತದೆ, ತಡ ಆಗಿ ಆಗ್ತದೆ. ಎಡಭುಜದ ಮೇಲಿಂದ ಬಿತ್ತು ಅಂತ ಕೆಲಸ ಆಗುವುದಿಲ್ಲ ಅಂಥೇಳಿ ಇಲ್ಲೇ ಮಾತಾಡೋ ಹಣಮಪ್ಪನೂ ಅಂತಾರೆ ಇವಂಗೆ. ಅದಕ್ಕೆ ತಮ್ಮ ಇಷ್ಟಾರ್ಥಗಳ ಶೀಘ್ರವಾಗಿ.
ಈ ಮಾತನಾಡುವ ಆಂಜನೇಯನಿಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.